ಗಂಡ ಹೆಂಡತಿ ಇಬ್ಬರೇ ಇದ್ರೆ ತಕರಾರು ಬರುವುದಿಲ್ಲ, ಆದಷ್ಟು ತಕರಾರು ಬರುವುದಿಲ್ಲ. ಸಣ್ಣ ಸಣ್ಣ ಬಂದ್ರೆ ಸಾಲ್ವ್ ಆಗ್ತಾವೆ, ಪಟ್ಟಂತ ಸಮಸ್ಯೆ ಕೆಳಗಿಡ್ಬೋದು. ಆದ್ರೆ ಮಂದಿ ಭಾಳ ಆದಂಗೆ ಆದಂಗೆ ನಾವು ಭಾಳ ವಿಚಾರ ಮಾಡ್ಕೋತ ಅವ್ರ ತಪ್ಪು ಇವ್ರ ತಪ್ಪು ಇವ್ರ ತಪ್ಪು ಅನ್ಕೋತ ಎಲ್ಲರೂ ತಪ್ಪು ಮಾಡಿ ಮ್ಯಾಲೆ ಇಳಿಸ್ತೀವಿ, ಸಮಸ್ಯೆ ಕೆಳಗೆ ಇಳಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಒಂದು ಸರಿ ಸಂಸಾರ ಕುಟುಂಬ ಚೆನ್ನಾಗಿರ್ಬೇಕಾತಂದ್ರೆ ಎಲ್ಲರೊಳಗೆ ಏನೇನು ಚಲೋ ಅದ ಕಂಡು ಹಿಡ್ಕೋತ ಹೋಗೋಣಂತ. ನೀವು ಯಾರು ನೆಗೆಟಿವ್ ಮಾತಾಡೋರು ಜೋಡಿ ಒಂದು ಇಪ್ಪತ್ತು ದಿವಸ ಇದ್ದು ಬಿಡ್ರಿ, ನೀವು ನೆಗೆಟಿವ್ ಆಗಿಬಿಡ್ತೀರಿ. ಪಾಸಿಟಿವ್ ಮಾತಾಡೋ ಜೋಡಿ ಇದ್ರೆ ನಿಮ್ಗೆ ಗೊತ್ತಿಲ್ದಂಗೆ ಪಾಸಿಟಿವ್ ಆಗ್ತೀವಿ. ಜೀವನದಾನ ನಾವು ಅದನ್ನ ಮಾಡ್ಕೋಬೇಕು ಫ್ಯಾಮಿಲಿ ಒಳಗೆ. ಆದಷ್ಟು ಒಳ್ಳೇದು ಎತ್ತಿ ಎತ್ತಿ ತೋರಿಸಿದ್ರೆ ಎಲ್ಲರಿಗೂ ಆ ಗುಣ ಬರ್ತದೆ. ಬರೇ ತಪ್ಪು ಕಂಡು ಹಿಡಿದು ಬಂದ್ರೆ ನಿಮ್ಮ ತಪ್ಪು ಅವ್ರು ಕಂಡು ಹಿಡಿತಾರ, ಅವ್ರ ತಪ್ಪು ನಾವು ಕಂಡು ಹಿಡಿತೀವಿ, ಸಂಸಾರ ಸರಿಯಾಗೋದಿಲ್ಲ. ಈ ಬ್ಯಾಲೆನ್ಸ್ ಸ್ಟಿಕ್ ಅದಲ್ಲ, ಮಂದಿ ಜಾಸ್ತಿ ಆದಷ್ಟು ಆದಷ್ಟು ಆ ಸ್ಟಿಕ್ಕನ್ನು ನಿಭಾಯಿಸೋದು ಕಷ್ಟ ಆಗ್ತದೆ. ಅವ್ರೇನು ಮಾಡ್ತಾರೆ ನೋಡೋ ಬದಲಿ ನನ್ನ ಬಟ್ಟ ನಾನು ನೋಡ್ಕೊಂಡ್ರೆ ಸಾಕಾಗಿದೆ, ಆಗ ಸಂಸಾರ ಸರಿ ಆಗ್ತದೆ. ಹಂಗೆ ಎಲ್ಲಾರ್ದು ಆಗಲಿ ಅಂತ ನನ್ನ ಅಪೇಕ್ಷೆ. ನಮಸ್ಕಾರ.